ಇನ್ನು ಗುಪ್ತಗಾಮಿನಿ ಸೀರಿಯಲ್ನಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂತಹ ಅತಿ ದೊಡ್ಡ ಕಲಾವಿದ ಇದೀಗ ನೆನಪು ಮಾತ್ರ ಉಳಿದಿರುವಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಈ ಟಿ ವಿ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಗುಪ್ತಗಾಮಿನಿ ಸೀರಿಯಲ್ನಲ್ಲಿ ಯಾನಿ ಯಾನಿ ಆ ಪುಂಡು ಎಂಬ ಸೀರಿಯಲ್ನಲ್ಲಿ ಡೈಲಾಗ್ ಹೊಡೆಯೋದ್ರ ಮೂಲಕ ಅದರಲ್ಲಿ ವಿಲನ್ ಆಗಿ ಕಾಣಿಸಿಕೊಳ್ತಿದ್ದಂತೆ ಇವರು ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನ ಭಾಗ್ಯ, ಅವತ್ತಿನ ಗುಪ್ತಗಾಮಿನಿ ಸೀರಿಯಲ್ನ ನಾಯಕಿಯಾಗಿ ಹಾಗೂ ಯಾವ ಜನ್ಮದ ಮೈತ್ರಿ ಎಂಬ ಸೀರಿಯಲ್ನ ಕೂಡ ನಾಯಕಿಯಾಗಿ ಅಭಿನಯಿಸಿದರು. ಅಂಥ ದೊಡ್ಡ ಕಲಾವಿದ ಈ ಅಶೋಕ್ ಹೆಗಡೆ ಅವರು. ಅಶೋಕ್ ಹೆಗಡೆ ಅವರು ಈ ಸಿನಿಮಾ ರಂಗದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ದೂರನೇ ಉಳಿದ್ರು ಅಂತ ಹೇಳ್ಬೋದು. ಇತ್ತೀಚೆಗೆ ಒಂದು ಯೂಟ್ಯೂಬ್ನವರು ಕೇಳಿದರು, ಯಾಕಾಗಿ ಸರ್ ಸಿನಿಮಾದ ಕಾಣುತ್ತಿಲ್ಲ ಅಂದಾಗ, ನಮ್ಮಂಥ ಹಿರಿಯ ಕಲಾವಿದರಿಗೆ ಎಲ್ಲಿ ಅಷ್ಟು ಮನ್ನಣೆ ಕೊಡ್ತಾರೆ, ಕೊಡೋದಿಲ್ಲ, ಇವಾಗೆಲ್ಲ ಹೊಸ ಅದು ಪ್ಯಾನ್ ಇಂಡಿಯಾ ಸಿನಿಮಾ ಹಾಗೆ ಹೀಗೆ ಅಂತೆಲ್ಲ ಹೋಗ್ತಾರೆ. ಹಾಗಾಗಿ ಸಿನಿಮಾ ಸೀರಿಯಲ್ ನಂಬ್ಕೊಂಡ್ರೆ ಹೊಟ್ಟೆ ಜೀವನ ನಡಿಬೇಕಲ್ಲ, ಹಾಗಾಗಿ ನಾನು ಸ್ವಂತ ಉದ್ಯಮಗಳನ್ನು ಮಾಡಿಕೊಂಡು ಸಾಕಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ, ಅದರಲ್ಲಿ ಕೂಡ ನೆಮ್ಮದಿನೂ ಸಹ ಇದೆ. ಇದೊಂಥರ ಪ್ಯಾಷನ್ ಆಗಿ ತೆಗೆದುಕೊಳ್ಬೇಕು, ಯಾವುದೇ ಕಾರಣಕ್ಕೆ ದುಡಿಮೆಯಾಗಿ ತೆಗೆದುಕೊಳ್ಳೋಕೆ ಹೋಗಬಾರ್ದು. ಆವಾಗ ಇತ್ತು ಈ ರೀತಿ ಆಗ್ತದೆ ಅಂತ ಹೇಳಿ ಸಾಕಷ್ಟು ವಿಚಾರ ತುಂಬಾ.